Bangaara Neera ಕಡಲಾಚೆ ಈಚೆಗಿದೆ ನೀಲ ನೀರ ತೀರ, ಹೂಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಹೂಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಅದು ನಿಮ್ಮ ಊರು ಇದು ನಿಮ್ಮ ಊರು ತಮ್ಮ ತಮ್ಮ ಊರ ತೀರ. ಅದು ನಮ್ಮ ಊರು ಇದು ನಿಮ್ಮ ಊರು ತಮ್ಮ ತಮ್ಮ ಊರ ತೀರ. ಅದರೊಳಗ ನಾವು ತಮ್ಮೊಳಗ ತಾವು ಅದು ಇಲ್ಲವಣ್ಣ ದೂರ. ಅದರೊಳಗ ನಾವು ತಮ್ಮೊಳಗ ತಾವು ಅದು ಇಲ್ಲವಣ್ಣ ದೂರ. ಬಂಗಾರ ಬಂಗಾರ ನೀರ ಕಡಲಾಚೆ ಈಚೆಗಿದೆ ನೀಲ ನೀರ ತೀರ, ಹೂಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ, ಕರೆ ಬಂದಿ ತಣ್ಣ ತೆರೆ ಬಂದಿ ತಣ್ಣ ನೆರೆ ಬಂದಿ ತಣ್ಣ ಬಳಿಗೆ. ಅರಿತದ ಭಾವ ಬೆರಿತದ ಜೀವ ಅದರೊಳಗೆ ಒಳಗೆ ಒಳಗೆ. ಅರಿತದ ಭಾವ ಬೆರಿತದ ಜೀವ ಅದರೊಳಗೆ ಒಳಗೆ ಒಳಗೆ. ಇದು ಸಮಯವಣ್ಣ ಇದು ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ. ಇದು ಸಮಯವಣ್ಣ ಇದು ಸಮಯ ತಮ್ಮ ನಮ್ ನಿಮ್ಮ ಆತ್ಮಗಳಿಗೆ. ಅಂಬಿಗನು ಬಂದ ನಂಬಿಗನು ಬಂದ ಬಂದಾಗ ದಿವ್ಯಗಳಿಗೆ, ಬಂದಾಗ ದಿವ್ಯಗಳಿಗೆ. ಬಂಗಾರ ಬಂಗಾರ ನೀರ ಕಡಲಾಚೆ ಈಚೆಗಿದೆ ನೀಲ ನೀರ ತೀರ, ಹೂಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ. ಇದು ಉಪ್ಪು ನೀರು ಕಡಲಲ್ಲೋ ಒಡಲಲ್ಲೋ ಇದರ ನೆಲೆಯೂ, ಇದು ಉಪ್ಪು ನೀರು ಕಡಲಲ್ಲೋ ಒಡಲಲ್ಲೋ ಇದರ ನೆಲೆಯೂ. ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿದಾದ ಇದರ ಬೆಲೆಯೂ, ಕಂಡವರಿಗಲ್ಲೋ ಕಂಡವರಿಗಷ್ಟೇ ತಿಳಿದಾದ ಇದರ ಬೆಲೆಯೂ. ಸಿಕ್ಕಲ್ಲಿ ಅಲ್ಲಿ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯೂ, ಸಿಕ್ಕಲ್ಲಿ ಅಲ್ಲಿ ಸಿಕ್ಕಲ್ಲೇ ಮಾತ್ರ ಒಡೆಯುವುದು ಇದರ ಸೆಲೆಯೂ. ಕಣ್ಣರಳಿದಾಗ ಕಣ್ಹೊರಳಿದಾಗ ಹೊಳೆಯುವುದು ಇದರ ಕಳೆಯೂ, ಕಣ್ಣರಳಿದಾಗ ಕಣ್ಹೊರಳಿದಾಗ ಹೊಳೆಯುವುದು ಇದರ ಕಳೆಯೂ.
ಹೊಳೆಯುವುದು ಇದರ ಕಳೆಯು. ಬಂಗಾರ ಬಂಗಾರ ನೀರ ಕಡಲಾಚೆ ಈಚೆಗಿದೆ ನೀಲ ನೀರ ತೀರ. ಹೂಮಿಂಚು ಬಳಗ ತೆರೆ ತೆರೆಗಳಾಗಿ, ಹೂಮಿಂಚು ಬಳಗ ತೆರೆ ತೆರೆಗಳಾಗಿ, ಹೂಮಿಂಚು ಬಳಗ ತೆರೆ ತೆರೆಗಳಾಗಿ ಅಲೆಯುವುದು ಪುಟ್ಟ ಪೂರ.